ಶಿಕ್ಷ ಅಪರಾಧಿಗಳಿಗೆ ಶಿಕ್ಷೆ ಆಗಲಿ ಅಪರಾಧಿಗಳಿಗೆ ಶಿಕ್ಷಣ ಹೇಳ್ಬೇಕು ರಂಗದಲ್ಲಿ ಇವರು ಒಂದು ಹೀರೋ ಆಗಿಬಿಟ್ಟು ಈ ತರ ಒಂದು ಕೆಲಸವನ್ನು ಮಾಡಿದ್ದಾರೆ ಅವರು ನಮ್ಮ ಸಮಾಜದಲ್ಲಿ ಅವರನ್ನ ಎಲ್ಲರೂ ಎಷ್ಟೋ ಒಂದು ಒಳ್ಳೆ ದೃಷ್ಟಿಯಿಂದ ನೋಡ್ತಾ ಇದ್ರು ಕೆಟ್ಟ ಕೆಲಸವನ್ನು ಮಾಡಿದ್ದಾರೆ ಹಾಗಾಗಿ ಅವರು ಅವರಿಗೆ ನೀವು ಏನಾದರೂ ಆಗಿ ನಾವು ಅವ್ರ ಕೆಲಸವನ್ನು ನಾವು ಖಂಡಿಸ್ತೀವಿ ಆಮೇಲೆ ಅವರು ಅವ್ರಿಗೆ ಸರಿಯಾದ ಶಿಕ್ಷೆಯನ್ನು ಕೊಡಬೇಕು ಆಮೇಲೆ ಕಾನೂನನ್ನು ಅವರು ತಮ್ಮ ಕೈಯಲ್ಲಿ ತಗೊಂಡಿದ್ದಾರೆ ಅದಕ್ಕೋಸ್ಕರ ಕೋರ್ಟ್ ಇದೆ ನ್ಯಾಯಾಲಯ ಇದೆ ಕಾನೂನುಗಳು ಅವುಗಳನ್ನೆಲ್ಲ ಬಿಟ್ಟು ತಮ್ಮ ಇನ್ಫ್ಲುಯೆನ್ಸ್ ಉಪಯೋಗಿಸಿ ಇದನ್ನ ಮಾಡಿದರೆ ಯಾವುದೇ ಕಾರಣಕ್ಕೂ ಅವರು ಇನ್ಫ್ಲೂಯೆನ್ಸ್ ಪರಿಗಣಿಸದೆ ಅವ್ರಿಗೆ ಸರಿಯಾದ ಒಂದು ಶಿಕ್ಷೆಯನ್ನ ಸರ್ಕಾರವನ್ನ ಆ ಕ್ರೌರ್ಯವನ್ನು ಖಂಡಿಸಿ ನಾವು ಈ ಮಾತುಗಳನ್ನ ಹೇಳ್ತಾ ಇದ್ವಿ ಅವ್ರಿಗೆ ಸರಿಯಾದ ಶಿಕ್ಷೆಯನ್ನ ಆಗ್ಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ವಿ ಒಂದು ನಡೆದಿರೋದು ನಮ್ಮ ಸಮಾಜಕ್ಕೆ ದಿಕ್ಕು ತಪ್ಪಿಸ ಕೆಲಸ ಆಗಿದೆ ಇಲ್ಲಿ ಯಾರೂನು ಒಂದು ಬೆಂಬಲವನ್ನು ಕೊಡ್ತಾ ಇಲ್ಲ ಕಾನೂನನ್ನು ತಮ್ಮ ಕೈಗೆ ಅವ್ರು ಇಂತ ಒಂದು ಕೆಲಸವನ್ನು ಮಾಡಿದ್ದಾರೆ ಅವ್ರಿಗೆಲ್ಲರಿಗೂ ಕಾನೂನಾತ್ಮಕವಾಗಿ ಶಿಕ್ಷೆ ಆಗಲೇಬೇಕು ನಮ್ಮ ವೀರಶೈವ ಜಂಗಮದ ಲಿಂಗಾಯತರಲ್ಲಿ ಎಷ್ಟೊಂದು ಜನಪ್ರತಿನಿಧಿಗಳಿದ್ದಾರೆ ಅವರು ಇದನ್ನ ಗಮನಹರಿಸ್ಬಿಟ್ಟು ಅವ್ರು ಏನು ಆರೋಪಿಗಳಿಗೆಲ್ಲ ಸರಿಯಾದ ಒಂದು ಶಿಕ್ಷೆಯನ್ನು ಕೊಡಬೇಕು ನಮ್ಮ ನೇಹ ಹಿರೇಮಠವ್ರದ್ದು ಇದೇ ರೀತಿ ಆಯ್ತು ಈ ಸರ್ಕಾರದಲ್ಲಿ ಹಾಗಾಗಿ ಸಿಎಂನವರು ಈ ತರ ಸ್ವಲ್ಪ ಗಮನ ಕೊಡಬೇಕು ಅಂತ ನಾವು ಬೇಡ ಜಂಗಮ್ಮ ಸಮಾಜದ ವತಿಯಿಂದ ಕೇಳಿಕೊಳ್ಳುತ್ತೇವೆ ಇವರು ಇದೇ ತರ ಬಿಟ್ಕಂತ ಹೋದರು ಅಂದ್ರೆ ಇನ್ನು ನಮ್ಮ ಸಮಾಜದವರೆಲ್ಲ ಒಂದು ಉಗ್ರವಾದ ಹೋರಾಟಕ್ಕೂ ನಿಲ್ತೀವಿ ಇದನ್ನು ಒಂದು ನಾವು ಸರ್ಕಾರಕ್ಕೆ ಈ ವಿಷಯವನ್ನು ರವಾನಿಸ್ತಾ ಇದ್ದೇವೆ ಬೇಡ ಸಮಾಜದ ಶಿವಮೊಗ್ಗ ಜಿಲ್ಲಾ ಘಟಕದಿಂದ ಈ ದಿನ ಚಿತ್ರದುರ್ಗದ ರೇಣುಕಾ ಸ್ವಾಮಿಯ ಪರಪ್ಪರ ಹತ್ಯೆ ಮಾಡಿರುವಂತಹ ಸೆಲೆಬ್ರಿಟಿಗಳಿಗೆ ಉಗ್ರವಾದ ಶಿಕ್ಷೆಯನ್ನು ಕೊಡ ಪಡಿಸಬೇಕಾಗಿ ಈ ಮೂಲಕ ನಾವು ಆಗ್ರಹ ಸರ್ಕಾರವನ್ನು ಆಗ್ರಹಿಸುತ್ತೇವೆ ಇದು ಒಂಥರ ಬರ್ಬರವಾದಂಥ ಕೊಲೆ ಯಾವುದೊಂದು ಕ್ಷುಲ್ಲಕ ಕಾರಣಕ್ಕಾಗಿ ಒಬ್ಬ ಬಡ ಜಂಗಮನನ್ನು ಈ ರೀತಿಯಾಗಿ ಹತ್ಯೆ ಮಾಡಿರುವುದನ್ನು ನಾವು ಜಂಗಮ ಸಮಾಜವು ಬೇಡ ಜಂಗಮ ಸಮಾಜವು ಖಂಡಿಸುತ್ತದೆ ಮತ್ತು ರಾಜ್ಯಾದ್ಯಂತ ಈ ಬಗ್ಗೆ ಉಗ್ರ ಹೋರಾಟವನ್ನು ಹಮ್ಮಿಕೊ ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ಳಲಾಗುತ್ತದೆ ಏಕೆಂದರೆ ಪದೇ ಪದೇ ಹುಬ್ಬಳ್ಳಿ ನೇಹಳನ್ನು ಬರ್ಬರವಾಗಿ ಕೊಂದಿದ್ದು ಈಗ ಈ ಚಿತ್ರದುರ್ಗದ ರೆಂಟು ಸಮಯವನ್ನು ಕೊಂದಿದ್ದು ಪದೇ ಪದೇ ಈಗ ಆಗ್ತಾ ಇರೋದ್ರಿಂದ ಕಾನೂನು ಅವ್ಯವಸ್ಥೆಯನ್ನು ಎದ್ದು ತೋರಿಸುತ್ತವೆ ಹಾಗಾಗಿ ನಾವು ಸರ್ಕಾರವನ್ನು ಈ ಮೂಲಕ ಆಗ್ರಹಪಡಿಸುವುದೆಂದರೆ ಈ ಥರ ಘಟನೆಗಳು ಯಾವುದೇ ಸಮುದಾಯ ಇರಲಿ ಯಾವುದೇ ಇರಲಿ ಎಂಥ ಉನ್ನತ ಸೆಲೆಬ್ರಿಟಿ ಆಗಿದ್ದರೂ ಸಹ ಅವರಿಗೆ ಉಗ್ರವಾದ ಶಿಕ್ಷೆಯನ್ನು ಕೊಡಿಸಬೇಕಾಗಿ ಈ ಮೂಲಕ ನಾವು ಕೇಳಿಕೊಳ್ಳುತ್ತೇವೆ ಸಮಾಜದ ತಾಲೂಕು ಅಧ್ಯಕ್ಷರಾದ ಲೋಕೇಶ್ ಸರ್ ಈ ಒಂದು ಘಟನೆ ಸ್ವಾಮಿ ಅವರನ್ನ ಕೊಂದಿರತಕ್ಕಂಥ ಘಟನೆ ತುಂಬ ಶೋಚನೀಯವಾಗಿದೆ ಎಲ್ಲ ಸಂಘದ ಸಂಸ್ಥೆಗಳು ಕೂಡ ಇದನ್ನು ಖಂಡಿಸಬೇಕು ನಾವು ಜಿಲ್ಲಾ ಬೇಡಜಂಗಮ ಸಮಾಜದಿಂದ ಇದನ್ನು ಉಗ್ರವಾಗಿ ಪ್ರತಿಭಟಿಸಿ ಈ ಒಂದು ಖಂಡನ ನಿರ್ಣಯವನ್ನು ನೀವು ಮುಂದಿಸ್ತಾ ಇದ್ದೀವಿ ಈ ರೀತಿ ಸೆಲೆಬ್ರಿಟಿಗಳು ಅವರಿಗೆ ಮಾದರಿ ದಿನ ಈ ಥರ ದೌರ್ಜನ್ಯವನ್ನು ಪ್ರದರ್ಶಿಸ್ತಕ್ಕಂಥದ್ದು ಇರಬಾರ್ದು ಸೆಲೆಬ್ರಿಟಿಗಳು ಅಂತಂದರೆ ಫಾಲೋ ಮಾಡೋರು ಜಾಸ್ತಿ ಇರ್ತಾರೆ ಅದನ್ನು ಬಿಟ್ಟು ಈ ರೀತಿ ಕ್ರೌರ್ಯವನ್ನು ಪ್ರದರ್ಶನ ಮಾಡಿದರೆ ಸೆಲೆಬ್ರಿಟಿ ಅನ್ಸ್ಗಳಲ್ಲ ಇದು ಕೆಟ್ಟ ಒಂದು ಪದ್ಧತಿಯನ್ನು ಹೂ ಹಾಕಿದಂಗೆ ಆಗುತ್ತೆ ಆದ್ದರಿಂದ ಎಷ್ಟಿದ್ದಾರೆ ಪುನೀತ್ ರಾಜ್ಕುಮಾರ್ ಇದ್ದಾರೆ ಇವರೆಲ್ಲರನ್ನೂ ಮಾದರಿಯಾಗಿ ಇಟ್ಕೊಂಡು ಸೆಲೆಬ್ರಿಟಿಗಳು ಕಾರ್ಯ ಕಾರ್ಯನಿರ್ವಹಿಸಬೇಕೆ ವಿನ ಸಮಾಜಕ್ಕೆ ಒಳ್ಳೆಯದಾಗೋದನ್ನು ಮಾಡಬೇಕೇ ವಿನ ಈ ಥರ ಕೆಲಸಗಳನ್ನು ಮಾಡೋದು ಚುನಕ ಕಾರಣಕ್ಕಾಗಿ ಇನ್ನೊಬ್ಬರನ್ನ ಬರ್ಬರ್ವಾಗಿ ಹತ್ಯೆ ಮಾಡ್ತಕ್ಕಂಥದ್ದು ಖಂಡನೀಯ ಇದನ್ನು ನಾವು ಉಗ್ರವಾಗಿ ಪ್ರತಿಭಟಿಸ್ತೇವೆ